ಕೊಟ್ಟಿಲ್ಲ.
ಅದೇ 30-50 ಕಟ್ಟಿದ್ದೀವಿ, ಅದ್ರ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ.
ಈಗ ಆಯ್ತು, 30-40 ಅಲೋ ಮಾಡಿದ್ದೆ ನಾನು ನಿನ್ನೆಯಿಂದ.
ಮಾಡಿದ್ದೀರಾ?
ಹಾ, ನಿನ್ನೆಯಿಂದ ಮಾಡಿದ್ದೆ. ಆಯ್ತು, ಅದನ್ನು ಮಾಡ್ತೀವಿ. ಸದ್ಯಕ್ಕೆ ಈಗ ಶುರು ಮಾಡ್ತೀವಿ. Will do it, don't worry. Plan sanction ತಗೊಂಡಿಲ್ವಾ?
Shanmugha, ಬನ್ನಿ ಮುಂದೆ. ಎಲ್ಲ ತಗೊಂಡಿದ್ದೀವಿ ಸರ್, ಎಲ್ಲ ಇದೆ, ಪ್ಲಾನ್ ಎಲ್ಲ ಇದೆ.
Will do it, don't worry. ನಮಸ್ಕಾರ.
ಎಲ್ಲೂ ಟ್ರಾಫಿಕ್ ಆಗದೆ ಹೋಯ್ತಾನೆ ಇರುತ್ತೆ. ಸೊ ಅಲ್ಲಿ ಟ್ರಾಫಿಕ್ ಜಾಮು ಆಗೋದಿಲ್ಲ, ಎಂಥದೊಂದು ಪ್ರಾಬ್ಲಮ್ ಆಗೋದಿಲ್ಲ, ಎಂಥ ಒಂದು ಟ್ರಾಫಿಕ್ ಈ ಸುದ್ದಿಗಳೇ ಬರೋದಿಲ್ಲ. ನಮ್ಮ ಇಂಡಿಯಾದಲ್ಲಿ ಏನಂದ್ರೆ ಎಂಥ ಒಂದು ಚಿಕ್ಕ ಪ್ರಾಜೆಕ್ಟ್ ಮಾಡಿದ್ರು ರೋಡ್ ಹಂಗಂಗೆ ಪ್ಯಾತ್ಹೋಲ್ಸ್ ಆಗಿರುತ್ತೆ. ಮೆಟ್ರೋ ನಡೆದ್ರು ಕೆಳಗಡೆ ಹಲ್ಲ ಪಲ್ಲ ಹಂಗೆ ಇರುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಬಂದ್ಬಿಟ್ಟು ಸ್ಲೋ ಆಯ್ತಾ ಇರುತ್ತೆ. So that becomes a huge problem. So ಯಾವುದೇ ಒಂದು ಕಾಂಟ್ರಾಕ್ಟ್ ಇರಲಿ, ಸ್ಟಾರ್ಟ್ ಫ್ರಮ್ ಎಂಡ್, ಆ ಮೆಟ್ರೋ ಪ್ರಾಜೆಕ್ಟ್ ಸ್ಟಾರ್ಟಿಂಗ್ ಇಂದ ಎಂಡ್ ಇರಲಿ, ಇಲ್ಲ ರೋಡ್ ವರ್ಕ್ ಇರಲಿ, ಇಲ್ಲ ಸುಮ್ಮನೆ ಡ್ರೈನೇಜ್ ವರ್ಕ್ ಇರಲಿ, ಆ ರೋಡ್ ಬಂದ್ಬಿಟ್ಟು ತಾರ್ ಹಾಕಿ ಮೇಂಟೈನ್ ಮಾಡ್ಬೇಕು ಲಾಸ್ಟ್ ತನಕ. ಒಂದು ಕಾಂಟ್ರಾಕ್ಟ್ ಕಂಪಲ್ಸರಿ ಇದ್ರೆ ಎಲ್ಲೂ ಟ್ರಾಫಿಕ್ ಆಗಲ್ಲ.
ಅಂದ್ರೆ ನೀವು ಹೇಳೋದು ಕರೆಕ್ಟ್. ಯಾರು ಮೆಟ್ರೋ ಕೆಲಸ ಮಾಡ್ತಾ ಇರ್ತಾರೋ
ಹೌದು ಸರ್,
ಅವರೇ ಮೇಂಟೈನ್ ಮಾಡಬೇಕು.
ಅವ್ನ ಕೆಳಗಡೆ ಮೇಂಟೈನ್ ಮಾಡ್ಬೇಕು.
ಅವರೇ ಮೇಂಟೈನ್ ಮಾಡ್ಬೇಕು ಸರ್. ಅದು ಸ್ಟಾರ್ಟಿಂಗ್ 4 ವರ್ಷ ಆಗಲಿ, 3 ವರ್ಷ ಆಗಲಿ, 3 ತಿಂಗಳಲ್ಲಿ ಮುಗೀಲಿ, but they should maintain that tar road. ಅವಾಗ ಬಂದ್ಬಿಟ್ಟು ಎಲ್ಲೂ ಟ್ರಾಫಿಕ್ ಆಗೋದಿಲ್ಲ, ಸ್ಲೋ ಆಗೋದಿಲ್ಲ ಖಂಡಿತ. ನೀವು ಎಲ್ಲಿ ಫಾರಿನ್ ಅಲ್ಲಿ ಹೋಗಿ ನೋಡಿ ಸರ್, ಅದು ಖಂಡಿತ ಬಂದ್ಬಿಟ್ಟು ಅದು ಸ್ಟ್ಯಾಂಡರ್ಡ್. ಅದು ಯಾರೇ ಕಾಂಟ್ರಾಕ್ಟ್ ಕೊಟ್ಟು that standard,
ಫಾರಿನ್ ಬೇಡ, ಇಂಡಿಯಾದಾಗ ಮಾಡಕ್ ಹೇಳಿ.
ಇಲ್ಲ sir, ಇದು is a part of contract, sir.
Sir, very nice to Sir, I wanted to let you know, see, I don't know Kannada very well.
part of the contract sir.
No problem, tell me in English.
So we stay in Jayanagar. Our street light is not working since quite some time, and yesterday also we complained. Nobody's come to correct it. Diwali is coming, and close to Diwali,
Which is the area?
Ward.
Jayanagar 4th block.
Jayanagar fourth block. Which street is that?
Yeah, 7 p.m.
7th B9. Okay.
So,
We have just worked out the entire Bangalore. We are changing all the street lights into LED lights.
okay.
Next 4 months, 5 months, it will be ready.
600 crores allotted, sir.
Yeah, but we are expecting something very basic before Diwali, because as for us, Diwali is festival of lights.
Immediately we'll look at it.
Yeah, yes. Thank you so much.
I will look at it and you'll get the response. You please give your number.
Please number.
What is your phone number?
Nice.
Stay in Kaggadasapura, CV Raman Nagar. I am a school teacher in Frank Anthony Public School. We start by 7 o'clock. Whole road is so dirty and it's full of filthy things. Stinky road. Small children travel by 7 o'clock.
What is the area?
School buses are stuck
What is
Area, ma'am.
always.
your phone number?
Phone.
Sir, 97 Roshni. So for small children, good morning is like that.
Kaladapura.
So traveling is so difficult.
We will call you back. We will call you back.
Sure.
I'll send a team. They will meet you.
Yes, sir. Yeah.
ಆ ರೋಡ್ ಮೇಂಟೆನೆನ್ಸ್ ನೀವು ಇಂಡಿಯಾಗೆ ಒಂದು ಉದಾಹರಣೆ ಆಗಿ ಮಾಡಿ ಸರ್.
Thank you.
ಇಲ್ಲ, ಟೆಂಡರ್ ಅಲ್ಲಿ ಇರ್ತದೆ ಸರ್. ಇಲ್ರಿ.
ಯಾರು ಇಂಡಿಯಾದಲ್ಲಿ ಅದಿಲ್ಲ, ನೀವು ಮಾಡಿ ಸರ್.
ಮೀಟ್ರ್ ಕೊಟ್ಟಿಲ್ಲ.
ಏನ್ ಮೀಟ್ರು?
30-50 ಮನೆ ಕಟ್ಟಿದ್ದೀವಿ.
ಯಾವ್ದು? ಒಂದ್ ನಿಮಿಷ. ಯಾವ್ದು ಫಸ್ಟ್ ಮೆಟ್ರೋ ತೊಗೊಳ್ಳಿ. You take his number.
yes Number, ನಮ್ಮ ಹೆಸರು sir?
9986 Rajaram sir.
What's name, sir?
Not just metro, any work.
ಇಲ್ಲ, we are note out that number, please.
60-40 second phase, first phase ಇದಾಗಲಿ, ಸೆಕೆಂಡ್ ಫೇಸ್ ಕ್ಯಾಬಿನೆಟ್ ತಗೊಂಡು ಮಾಡ್ತೀವಿ.
ಓಸಿ ತಗೊಂಡು ಚೇಂಜ್ ತಗೊಂಡಿದ್ರ ಸರ್?
ಕಾರ್ತಿಕ್ ಅಂತ ಸರ್. ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್, ಜಾಗ ಮೂರ್ನಾಲ್ಕು ಪಾಯಿಂಟ್ಸ್ ಇದೆ ಸರ್. ಇಂಡಿವಿಜುವಲ್ ಆಗಿ ನಂದು ಏನೂ ಇಲ್ಲ ಸರ್ ಡಿಮ್ಯಾಂಡು. Is request. ನಿಮ್ಮ ಕೈಯಲ್ಲಿ ಮಾತ್ರ ಮಾಡಕ್ ಸಾಧ್ಯ ಸರ್, ಬೇರೆ ಯಾರ ಕೈಲೂ ಮಾಡಕ್ ಆಗಲ್ಲ.
ಏನ್ ಹೇಳಿ
ನೇಮ್ ಹೇಳ್ಬಿಡಿ.
ಕಾರ್ತಿಕ್, ಕಾರ್ತಿಕ್ ಕುಮಾರ್.
ಒಂದ್ ನಿಮಿಷ, ಫೋನ್ ನಂಬರ್ ಹೇಳಿ.
ಒಂದು ನಿಮಿಷ sir.
This is about
Sir, about basic
ನಮಸ್ಕಾರ. ಓ ಹಲೋ, ಓಯ್ ಬಂದ.
sir, road ಇಶ್ಯೂನ, ಪಾಟ್ಹೋಲ್ ಇಶ್ಯೂನ ದೊಡ್ಡದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರಾಬ್ಲಮ್ ಇದೆ, ಸಮಸ್ಯೆ ಕರೆಕ್ಟ್. ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಿದಾಗ takes time. 2 years inconvenience ಆದ್ರೂ 25 years long term solution sir. ನೀವು ಮಾಡಿರೋ ಸೌತ್ ನಟ್ಕಲಪ್ಪ ಸರ್ಕಲ್ ಇರ್ಬೋದು, ಇವತ್ತಿನ JC road ಇನ್ನು 25 ವರ್ಷ ಏನೂ ಆಗಲ್ಲ. ಬಟ್ 6 ತಿಂಗಳ ಸಮಸ್ಯೆ ಇದೆ. ಆ ಅವೇರ್ನೆಸ್ ಯಾರಿಗೂ ಇಲ್ಲ. They are attacking on social media. ನಮ್ಮಲ್ಲಿ sir, as a citizen lane discipline ಇಲ್ಲ ಸರ್. ಸೊ ಆ ಅವೇರ್ನೆಸ್ ಬರ್ಬೇಕಂದ್ರೆ sir, those are in media, politicians ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಅವರು, ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್, ಸಿವಿಕ್ ಸೆನ್ಸ್ ಅಂತ ಕರಿತೀವಿ. 50% of the traffic problem is within us, not on pothole, not on bad roads. Bad roads are today. ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು.
Will come back to you.
ನಮಸ್ಕಾರ ಸರ್.
ಹೇಳಿ.
ಆಮೇಲೆ ಸರ್, ಒಂದು ನಿಮಿಷ ಸರ್. ಸ್ಕೂಲ್ಸ್ ಅಲ್ಲಿ ಸರ್, CBD ಅಲ್ಲಿ ಸೆಂಟ್ ಜೋಸೆಫ್ ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ sir ಗಾಡಿ, Tempo traveller, bus.
Early morning traffic ಅದರಿಂದ ಖಂಡಿತ ಖಂಡಿತ.
Early morning ಅಲ್ಲ ಸರ್, ಮಧ್ಯಾಹ್ನ 3:30ಗೆ ಬಿಟ್ಟು ಹೋಗ್ಲು. ನಿಮ್ದು ಇಡೀ ಸುತ್ತಮುತ್ತ CBD traffic ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. JW Marriott ಇರಲಿ, ITC ಇರಲಿ, ನಾಳೆ ಶಾಂಗ್ರಿಲಲ್ಲಿ, every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. CBD ಇರೋ school sir, major
So all schools
sir, ಸುಮಾರು ಕಡೆ
They provide the parking, sir.
they should provide the car inside sir.
sir, free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್.
Inside the campus.
ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ. ಫ್ರೀ ಲೆಫ್ಟ್ ಟರ್ನ್ ಹಂಗೆ ನಿಲ್ಸ್ಕೊಂಡ್ ಬಿಡ್ತಾರೆ, ಟ್ರಾಫಿಕ್ ಪೈಲಪ್ ಆಗೋಗ್ಬಿಡುತ್ತೆ. ಆ ಕಾರ್ನರ್ ಬಿಲ್ಡಿಂಗ್ ಏನಾದ್ರು ನೀವು ಅಕ್ವೈರ್ ಮಾಡೋ ತರ ಇದ್ರೆ ಫ್ಲೈಓವರ್ ಕಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಆರಾಮಾಗಿ ಗಾಡಿಗಳು ಲೆಫ್ಟ್ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ, ಹೋಯ್ತಾ ಇರುತ್ತೆ. ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ಬನ್ನಿ ಬನ್ನಿ, ಪ್ಲೀಸ್ ಕಮ್.
ನಮ್ದೊಂದು ಪ್ರಶ್ನೆ ಇದೆ.
How are you?